ಹಡಿಬಿಟ್ಟಿ ನೀಲಿ ಲಗ್ನ ಆಗಿಂದ ಒಂದು ಫೋನ್ ಹಚ್ಚಿಲ್ಲ, ಯಾಕಂತ ಕೇಳಿಲ್ಲ. ಮನ್ಯಾಗ ರದಾ ಇಲ್ಲ, ಮತ್ ಗಂಡನ್ ಕೂಡ ಎಲ್ಲರ ಜಿಗದಾಳ ಏನ? <laughs> ಏನೋ paaru ಹೆಂಗದಿ? ಬೆಕ್ಕಾಟ ಬಂತವ. ಹಾ ಹಾ ಆರಾಮದೀನಿ. ಮನಿ ಆರಾಮದಿಯಾ? ಹ್ಞೂ ನವ ಆರಾಮದೀನಿ. ಏನ ಏನ ನೌಕರಿದಕ್ಕ ಏನ ಹೋಗಿದ್ದೆ ಅಂತ, ನೌಕರಿ ಬಂತನ? ಆ ಕೋಚಿಂಗ್ ಹೋಗಿನ್ ಬೇ, ಇನ್ನೂ ನೌಕರಿ ಬಂದಿಲ್ಲ, ಇನ್ನೂ ಪೇಪರ್ ಬರಿಬೇಕು. ಅಯ್ಯಯ್ಯ, ನಾ ನೌಕರಿನ ಬರುತ್ತಂತೆ ಮಾಡಿದ್ನಲ್ಲ ಯವ್ವ. ನೌಕರಿ ಬಂದಂಗ ಬಿಡು. ಯವ್ವ ನಮ್ಮ ಊರಾಗ ಎಷ್ಟು ಮಂದಿ ಕಲಿತ್ ಕುಂತಿಲ್ಲ ಯವ್ವ. ಆ ನೌಕರಿ ನೌಕರಿ ಅಂತೇಳಿ ಬಾಯ್ ಬಾಯ್ ಬಡ್ಕೊಳಕತ್ತಾವ. ನೀ ನೋಡಿದ್ರ ನೋಡು ಸಾಲಿ ಬಿಟ್ಟಿದ್ದಿ, ಹೊಳ್ಳಿ ಸಾಲಿ ಕಲ್ತದ ಏನೇನ ಮಾಡಿ ಆಕತಿ. ಅಂತರಿಗೆ ನೌಕರಿ ಬಂದಿಲ್ಲ, ಇನ್ ನಿನಗೆ ಎಲ್ಲಿ ಬರ್ತತಿ ತಂಗಿ? ಆ ಯಾಕ ಸುಮ್ಮನ ಗುಡ್ಡಕ್ಕಲ್ ಹೊರ್ತಿ ಬಿಡ ನಮ್ಮವ್ವ. ಯಮ್ಮ, ನಾನು ಓದೋದ್ರಿಂದ ನಿನಗೇನಾರ ಕಷ್ಟ ಐತೆನ? ಯಾಕ ನಿಮ್ಮ ಮನೆ ರೊಕ್ಕ ಕೊಟ್ಟು ಓದಾಕತ್ತೆ ನಾನು? ಹಂಗಲ್ವಾ, ನಾ ಹೇಳೋದನ್ನ ಅಪಾರ್ಥ ಮಾಡ್ಕೊಳಕ್ ಹೋಗ್ಬೇಡ. ಪಾರಿ ಧ್ವನಿ ಕೇಳ್ದಂಗ ಆಗತತಿ. ಪಾರಿ ಬಂದ ಏನ? ಪಾರಿ ಆರಾಮದಿ ಅಲ್ಲಿ? ಯಾವ ಬಂದಿಲೆ? ಮುಂಜಾನೆ ಅವತ್ತ ಬಂದೆ. ಅಲ್ಲಲ್ಲಿ ಲಗ್ನ ಆಗಿಂದ ಈ ಗೆಳತಿನ ನೆನಪಾರಿದ್ಯಾಳ, ಒಂದು ಫೋನ್ ಇಲ್ಲ, ಒಂದು ಸಕಾಲಿಲ್ಲ, ಒಂದು ಸುದ್ದಿಲ್ಲ. ಕರೆ ಅಂದ್ರಲ್ಲ ನನಗೂ ಹಚ್ಚಕ್ ಆಗೇ ಇಲ್ಲ, ಸಾರಿಲೇ. ಲಗ್ನ ಆಗಿಂದ ಗೆಳತಿಯರ್ ಹೆಂಗ್ ನೆನಪಾಕಿವ ಹೇಳಿ ನೋಡುನು. ಹಂಗಲ್ಲಲೇ, ಅದು ನಾವು ಹನುಮನ್ಕ್ ಹೋಗಿದ್ವಿ, ಮತ್ತ ಬಂದ್ವಿ. ನನಗೂ ಒಟ್ಟ ಪುರ್ಸತ್ತೆ ಇರಂಗಿಲ್ಲ. ಗೊತ್ತಾತ್, ಬಾ ಬಿಜಿಯಾಗಿ ಬಿಡು, ಬಾ ಒಳಗೆ. ಗೆಳತ್ಯಾರ ಗೆಳತ್ಯಾರ ಯವ್ವ ಬಾ ದಿನಕ್ಕ ಸಿಕ್ಕಿರಿ, ಒಳಗೆ ಕರ್ಕೊಂಡು ಹೋಗು, ಒಂದಿಟ್ಟು ಏನಾರ ಮಾಡ್ಕೊಡು ಆಕಿಗೆ. ಯಮ್ಮ, ನನಗೇನ್ ಮಾಡ್ಬೇಕು ಅನ್ನೋದು ಗೊತ್ತೈತಿ, ಇನ್ನ ನೀನು ದಾರಿ ಹಿಡಿಬೋದು. ಯಮ್ಮ, ಮತ್ತ ನಿನ್ ಸೊಸಿ ಏನ ನಿನಗ ಊಟನ ಹಾಕೋಳ ಅಂತಲ್ಬಿ? ಏನು ಊರನ್ ಮಂದಿ ನಮಗೂ ಹೇಳ್ದಂಗ ಆತ್ವಾ. ತಡಿಯವ, ನಾನು ಶಂಕರಮ್ಮರ ಮನೆಗೆ ಹೋಗ್ಬೇಕಿತ್ತು, ಬರ್ಲ್ಯಾ ಪರವ? ಬೇಸಿಗೆ ನೋಡಿ ಅಂದಲೇಕಿ ಜಗ ಖಾಲಿ ಮಾಡಿದ್ಲ, ಇಲ್ಲ ಅಂದ್ರೆ ಜಗನ ಖಾಲಿ ಮಾಡ್ತಿದ್ದಿಲ್ಲ. ಬಾ ಒಳಗೆ ಕುತ್ಕೊಂಡು ಮಾತಾಡೋಣ. ಕುತ್ಕೊಂಡು ಮಾತಾಡುವಷ್ಟು ಪುರ್ಸತ್ತಿಲ್ಲ. ಮತ್ತೆ ಏನೋ ಒಂದು ಮನ್ಯಾಗ ಸಂಕ್ಷಿಪ್ತ ಕುಬ್ಸ ಮಾಡಕತ್ತಾರ, ಅದಕ್ಕೆ ನೀನು ಬಂದ್ಬಿಡು, ಅಲ್ಲೇ ಮಾತಾಡೋಣಂತ. ಮನೆಗೆ ಬಂದ್ಬಿಡು, ಅಣ್ಣನ ಕರ್ಕೊಂಡು ಬಾ. ಈಗ ನೀ ಬಾ, ಮಧ್ಯಾಹ್ನದಾಗ ಊಟಕ್ಕೆ ಅಣ್ಣಗ ಅಲ್ಲೇ ಬಾ ಅಂತೇಳು. ಯವ್ವ ಮತ್ತೆ ಫೋನ್ ಹಚ್ಚಿ ಹೇಳು ಅಂದ್ರೆ ಅಣ್ಣ ಹೇಳ್ತಾನಂತ. ಏ ಹಂಗೇನಿಲ್ಲ, ಹೋಗಂತಾರ ಅವ್ರು, ಏನು ಬೇಡ ಅನ್ನಂಗಿಲ್ಲ. ಆತ್ ತಗೋ ಬರ್ತೀನಿ, ಅಲ್ಲೇ ಮಾತಾಡೋಣಂತ ಬಾ. ನಂದು ಮನ್ಯಾಗ ಕೆಲಸ ಭಾಳ ಐತಿ. ಬರ್ಲ್ಯಾ? ನೋಡ್ಲಿ, ನೀ ಬರ್ಲಿಕ್ಕಂದ್ರೆ ಮತ್ತೆ ಚಾಟು <laughs> ಬರ್ತೀನಿ ಹೋಗು, ಸೀರೆ ಬದಲು ಮಾಡ್ಕೊಂಡು ಬರ್ತೀನಿ ಹೋಗು. ಮತ್ತೆ ಯಾರ ಮುಂದೆ ಹೇಳಕ್ ಹೋಗ್ಬೇಡ, ಮನೆಯವ್ರು ಅಷ್ಟ ಮಾಡಕತ್ತೀವಿ. ಆ ತಳ ನನಗೂ ಗೊತ್ತಾಗತ್ತೆ ಹೋಗು.
ಯವ್ವ, ಊರಾನ್ ಮಂದಿಗೆಲ್ಲ ಗೊತ್ತಾತಂದ್ರ ಊರಾನ್ ಮಂದಿ ಏನಂತಾರ ಬಿ ಯವ್ವ? ನಾವು ಸಮಾಜದ ವಿರುದ್ಧ ಹೋಗಾಕಾಗುತ್ತನ?
ಅನ್ನೋರು ಸಾವಿರ ಅಂತಾರಪ್ಪ. ಈಗ ನೋಡು, ಆಕಿಗೂ ಸಣ್ಣ ವಯಸ್ಸು, ಆಕಿಗೆ ಏನು ಮಹಾ ವಯಸ್ಸಲ್ಲ ನಮ್ಮ ರೇಣಕ್ಕಗ, ಆಕಿಗೂ ಆಸೆಗಳು ಇರ್ತಾವ. ಈ ಬಸರಿ ಬೈಕೆ ತೀರಿಸ್ಬೇಕಾದಿದ್ದು ನಮ್ಮ ಕರ್ತವ್ಯ. ಅನ್ನೋರ್ದು ಏನು ಗಂಟು ಹೊತ್ತು ನಾವೇನು ಯಾರನ್ನಾರ ಕರಿತೀವೇನ? ನಮ್ಮ ಮನೆಯವ್ರು ಅಷ್ಟ ಕೂಡಿ ಮಾಡ್ತೀವಿ ಇಲ್ಲ ನೋಡಪ್ಪ. ಆಕಿ ಖುಷಿಯಾಗಿರ್ಬೇಕು. ಆ ಹೊರಗನೆಯವ್ರು ತಗೊಂಡು ನಾವೇನು ಮಾಡೋಕ್ಕಾಗುತ್ತಾ? ಆಕಿ ಗಂಡ ಇದ್ನಂದ್ರ ನಾವು ಬುತ್ರೊಟ್ಟಿ ತಗೊಂಡು ಹೋಗಿ ನಾವು ದೊಡ್ಡ ಸಂಭ್ರಮನ ಮಾಡ್ತಿದ್ವಿ. ಈಗ ಆಕಿ ಪರಿಸ್ಥಿತಿ ಹಂಗತೆ ಐತಿ, ಹಂಗತೆ ಇದ್ದಾಗ ನಾವು ಕೈ ಬಿಟ್ವಿ ಅಂದ್ರೆ ಆಕಿ ಮನಸ್ನ್ಯಾಗ ಒಂದ್ ಅಳ ಕುಳಿತೈತಿ, ಹೌದಿಲ್ಲ? ಆಕಿ ಗಂಡ ಇದ್ನಂದ್ರ ನಾವು ಏನಾರ ಬಂಗಾರ ಮಾಡ್ಬೇಕಿತ್ತ. ಅದಕ್ಕೆ ನಾ ಏನಂತೇನಂದ್ರ ಈಗ ಆಕಿಗೆ ಒಂದು ಅರ್ಧ ತೊಲಿ ಬಂಗಾರ ತಗೊಂಬರ್ರಿ.
ಎದಿ ಮ್ಯಾಗ ಹೇಳಿದ್ರೆ ಹೆಂಗ್ ಬೇವ? ನಾಳೆ ಆಕಿ ಕೂಸು ಹುಟ್ಟುತ್ತಲ್ಲ, ಎರಡು ಒಟ್ಟಿಗೆ ತಂದ್ರ ಆತ್ ಬಿಡು.
ಬೇಡಪ್ಪ, ಆಕಿ ಮನಸ್ನ್ಯಾಗ ನನ್ನ ಗಂಡ ಇದ್ರ ತಂದು ಮಾಡ್ತಿದ್ರು ಅಂತೇಳಿ ರೇಣವನ ಮನಸ್ನ್ಯಾಗ ಬರಬಾರ್ದು. ಅದಕ್ಕೆ ನಾ ಹೇಳಕತ್ತೀನಿ, ಹೋಗಿ ಒಂದು ಅರ್ಧ ತೊಲಿ ಸುತ್ತುಂಗ್ರ ತೊಗೊಂಬಂದ್ಬಿಡ್ರಿ.
ಯವ್ವ, ಸುತ್ತುಂಗ್ರ ಏನ್ ಹಾಕೊಂತಾಳ ರೇಣವ, ಬೇಡ. ಆಕಿ ಏನಾಗಾರ ಒಡವಿ ತೊಗೊಂಬಂದ್ಬಿಡೋಣ ಅಂತ ನನ್ನ ಆಸೆ. ಇವು ಮಾಡಿಸಿ ಇಟ್ಟಿರ್ತಾರಲ್ಲ ಅಂಥವು ಏನಾರ ಅರ್ಧ ತುಲಿಯಾಗ ಬರುವಂಥದ್ದು ತೊಗೊಂಬರ್ಬೇಕಂತ ಅನ್ನೋದು ನನ್ನ ಆಸೆ.
ಆ ಥರ ಮಾಡ್ರಿಪ್ಪ. ಇವು ಎರಡು ಗಂಟೆಗಳು ಎಲ್ಲಿ ಹೋದ್ವು ಏನಪ್ಪ, ಪತ್ತೆನೇ ಇಲ್ಲಾರ್ದಂಗೆ ಹೋಗ್ಯಾವ ನೋಡು. ಒಂದಿಟ್ಟು ಮನ್ಯಾಗ ತಯಾರಿ ಅದು ಮಾಡ್ಬೇಕಿಲ್ಲ ಸ್ವಲ್ಪ. ಆಕಿಗೂ ಹೌದು ನನ್ನ ಕುಬಸ್ ಐತಿ ಅಂತೇಳಿ ಆಕಿಗೂ ಅದು ಮನಸ್ಸಿನಾಗ ಬರ್ಬೇಕು. ಸುಮ್ಮನೆ ಏನೋ ಒಂದು ಮಾಡೋದಲ್ಲ, ಮನ್ಯಾನಾರ ನಾವ ನಿಂತು ಮಾಡಿದ್ರು ಆಕಿಗೆ ಮನಸ್ಸಿಗೆ ಖುಷಿ ಆಗ್ಬೇಕು, ಹಂಗತೆ ಮಾಡ್ಬೇಕು ಅನ್ನೋ ಆಸೆ ನನಗೆ.
ಆದ್ರೂ ನಿನ್ನಂತಾಕಿ ಈಗಿನ ಕಾಲದಾಗ ಸಿಗೋದು ಭಾಳ ಕಠಿಣ ಐತ್ವಿ. ಶಾಸ್ತ್ರ ಸಂಪ್ರದಾಯಕ್ಕೂ ತಲೆಡೋಗ್ತಿ, ಹಂಗ ಮಾನವೀಯತೆಗೂ ತಲೆಡೋಗ್ತಿ ಅಲ್ವೇ ನೀನು?
ಎಲ್ಲಾ ವಿಚಾರದಾಗೂ ಕಠೋರವಾಗಿ ನಡ್ಕೊಂಡು ಹೋಗಕ್ ಬರಂಗಿಲ್ಲ ತಮ್ಮ.
ಯಮ್ಮ.
ಓಯ್ ಇದೇನಪ್ಪ, ಅರಬಟಾಗಿರ ಅಣ್ಣ ತಮ್ಮ.
ಹಂಗ ಸುಮ್ಮನ ನಮ್ಮ ರೇಣವನ ಕೂಸೈತಿ. ಮತ್ತ ಇಬ್ರು ಹಣ್ಣುಗಳು ಜೋರ್ದಾರ್ ಇರ್ಲಿಕ್ಕಂದ್ರ ಹೆಂಗ ಹೆಂಗ್ ಕಾಣಕತ್ತೀವಿ ಅಮ್ಮ?
ರಾಜರ್ ಕಂಡಂಗ ಕಾಣಕತ್ತೀರಪ್ಪ ಇಬ್ರು. ಎಲ್ಲಾರು ರೇಣುಗ ಖುಷಿ ಪಡ್ಸಕ ಇಷ್ಟೆಲ್ಲ ಮಾಡಕತ್ತೀರಲ್ಲ, ನನಗೆ ಭಾಳ ಖುಷಿ ಆಗಕತ್ತತಿ. ಹಿಂಗ ಕೊನೆಯ ತನಕ ನೀವು ಇಬ್ರು ಹಿಂಗ ನಡ್ಕೊಂಡು ಹೋಗ್ರಿ. ನಿಮ್ಮ ಅಪ್ಪಾರಿಬ್ರು ಹೆಂಗ ನಡ್ಕೊಂಡು ಹೋಗ್ಯಾರಲ್ಲ, ನೀವಿಬ್ರು ಒಂದ ತಾಯಿ ಮಕ್ಕಳ ಗತಿನ ನಡ್ಕೊಂಡು ಹೋಗ್ಬೇಕು.
ಆಯ್ತಮ್ಮ.
ಶ್ರೀಧರ, ನೀನ್ ಏನ್ ಇಲ್ಲದಳೆಯಪ್ಪ ಕಾಣನವಳು.
ಯಾವ ಹೊರಗೆ ಹೇಳ್ಬಿಡ್ಬಿ.
ಯಾನ ವೈನಿ ಫೋನ್ ಹಚ್ಚಿದ್ನ್ಯಾನ, ಫೋನ ಎತ್ತವಳ್ಳು. ಅಲ್ಲ, ಈಗ ಮನೆಯವರು ಎಲ್ಲಾರು ಇದ್ದಾಗ ಈಗ ವೈನಿ ಫಂಕ್ಷನ್ನಿಗೆ ಇರ್ಲಿಕ್ಕಂದ್ರೆ ಹ್ಯಾಂಗ? ಯಾಕ ಏನಾತ ಹೇಳಿರಿಲ್ಲಕ್ಕಿಗೆ? ಅಮ್ಮ, ಅದು ಅಣ್ಣ ವೈನಿ ಜಗಳ ಮಾಡ್ಕೊಂಡ್ರ. ವೈನಿ ರೇಣಕ್ಕನ ಬಗ್ಗೆ ಬಾಯಿ ಬಂದಂಗೆ ಮಾತಾಡಿದ್ಲು, ಅಣ್ಣ ಬಡದ್ ಬಿಟ್ಟ. ಆಕಿ ವೈನಿ ಆವಾಗ ಹೋದಾಕಿ ಇನ್ನೂ ಆದ್ರೂ ಪತ್ತೆ ಇಲ್ಲ. ನಾ ಫೋನ್ ಹಚ್ಚಿದ್ರೆ ಫೋನನ್ನು ತೆಗೆಯವಳ. ಅಂದ್ರ ಅನ್ಕೊಂಡ್ ಹೋಗಿದ್ಲ, ಯಾಕ ತಲೆ ಕೆಡಿಸ್ಕೋಬೇಕು? ಇವತ್ತ ಕಾರ್ಯಕ್ರಮ ಐತಿ, ಕಾರ್ಯಕ್ರಮದಾಗ ಆಕಿನ ತೊಡ್ಕೊಳುವಂತ ಕೆಲಸ ಏನಿತ್ತು ಅಂದ ಆಕಿನ ದೊಡ್ಡ ಕ್ಯಾಲಿ ಅಂತ ಕೈ ಬಿಡಬಾರ್ದ. ಎಲ್ಲಿ ಏನ್ ಎಬಸ್ಕೊಂತಾಳ ಏನೋ ಗೊತ್ತಿಲ್ಲ. ಮತ್ತ ತವ್ರ ಮನೆಗೆ ಓಡ್ ಹೋದ್ಲ ನೋಡು, ಅವ್ರ ಅನ್ನಾರ ಅಂಕರು ಕಾಕೊಂತ ಕುಂತಿರ್ತಾರ. ನಮ್ಮ ಮನಿ ಮ್ಯಾಗ ಮೊದ್ಲೇಕ ಕತ್ತಿ ಮೈಸಿರ್ತಿರ್ತಾರ ಅವ್ರು. ಮತ್ತ ಅವ್ರು ಏನ್ ಎಬಸ್ತಾರನಪ್ಪ ಇನ್ನ.
ಏ ಇವತ್ ಎರಡ್ರಾಗ ಒಂದ್ ಆಗತ್ ಬಿಡ್ಬಿ. ಏನಾಕಿ ಹದ್ದು ಮೀರಿ ನಡ್ಕೊಳಕ್ ಬಿಟ್ಟಾಳ, ನನಗ ಸಾಕಾಗ್ ಹೋಗೈತಿ. ಅವ್ರ ಅನ್ನಾರು ಬರ್ಲಿ, ಏನ್ ಮಾಡ್ತಾರ ನೋಡಿ ಬಿಡ್ತೀನಿ.
ಏಯಪ್ಪ, ಅವ್ರು ಮುದ್ದಾಮ ಬೇಕಂತ ನಮ್ಮ ಮನ್ಯಾಗ ಏನಾರ ಕಾರ್ಯಕ್ರಮ ಇದ್ದಾಗ ಬೇಕಂತ ತಕ್ಕೊಂತಾರ ಅವ್ರು. ಈಗಿನೂ ಬೇಕಂತ ಮಾಡ್ತಾಳ ಏನಂತ ಅನಿಸ್ಬಿಟ್ಟತ್ ನನಗ. ನಿನಗೂ ತಡ್ಕೊಳಕ್ಕಾಗಲಿಲ್ಲ ಯಾಕ ಅಂದು ಆಕಿನ ದೊಡ್ಡ ಕೆಕ್ಕಿದ್ಲು, ನೀನು ಯಾಕೆ ಸುಮ್ಮಿರಬಾರ್ದು?
ಹದ್ದು ಮೀರಿ ಮಾತಾಡ್ತಾಳ ಬಿ ಅಮ್ಮ, ಮನ್ಯಾಗ ಆಕಿದು ಹೆಚ್ಚಾಗೈತಿ. ಅದಕ್ಕ ಒಂದ್ ನಿಗ್ಚಿನ್ಯ ಒಂದ್ ಹೆಣ್ಣಾಗಿ ಹೆಣ್ಣಿನ ಬಗ್ಗೆ ಹಿಂಗ ಮಾತಾಡೋದು ನಂಗೆ ಅದಕ್ಕ ಮನ್ಸಿಗೆ ನೋವಾತ. ಅದಕ್ಕ ನಾ ತೀರೋದಕ್ಕಿನ ಅದ್ ಏನ್ ಮಾಡ್ಕೊಂತಾಳ ಮಾಡ್ಕೊಲಿ, ಆಕಿ ಬಗ್ಗೆ ತಲೆ ಕೆಡಿಸ್ಕೋಬೇಡ್ರಿ. ನಾವ್ ಇದ್ದಿದ್ ನೋಡು ನಡ್ರಿ.
ಕರಿ ಅಂದ್ರಪ್ಪ, ಇಂಥವಿದ್ದಾಗ ಮುದ್ದಾಮ್ ನೋಡು. ಅವ್ರ ಅನ್ನಾರ ಒಂದು ತಾಳಿಲ್ಲ ಒಂದು ತಂತಿಲ್ಲ ಬಾಯಿಗೆ, ಹಂಗ ಬಾಯಿ ಬಂದಂಗ ಮಾತಾಡ್ತಾವ್. ನಾವು ರೇಣಕ್ಕನ್ನ ಖುಷಿಯಿಂದ ಇಡ್ಬೇಕಂತೇಳಿ ನಾವಿಟ್ಟೆಲ್ಲ ಮಾಡಕತ್ತೀವಿ, ಇನ್ನೇನ್ರ ಅದಂತ ಮಾಡ್ತಾವೇನ?
ಜರ್ ಕರ್ತ ಆಕಿ ಅವ್ರ ಅಣ್ಣಾರನ್ನ ಕರ್ಕೊಂಡ್ ಬಂದಿದ್ದ ಕರೆ ಆತಂದ್ರ ಈ ಸತಿ ಕಡೆಯದ್ದ ನೋಡು. ನೀವು ಒಟ್ಟ ತಲೆ ಕೆಡಿಸ್ಕೋಬೇಡ್ರಿ ಅಮ್ಮ, ಸುಮ್ಮನೆ ಆರಾಮಾಗಿ ನೀವು ಕಾರ್ಯಕ್ರಮಕ್ಕೆಲ್ಲ ತಯಾರಿ ಮಾಡ್ಕೊರಿ.
ಏನ ಮತ್ತ ರೇಣುಕನ್ ಕುಂದಿರ್ತೀವಲ್ಲ, ಆ ಕೋನಿನ ಒಂದ್ ಸ್ವಲ್ಪ ಹೂವು ಅದು ಹಾಕಿ ಅಲಂಕಾರ ಮಾಡಿಬಿಡ್ರಿ. ಹಾ, ಮತ್ತೆ ನಾವು ಅಡಿಗೆದು ಮಾಡಕತ್ತೀವಿ ಅದಕ್ಕೆ.
ಹ್ಞೂ ರೀ ಮೇಡಮ್, ರಾತ್ರಿ paaru ಎಲ್ಲಿಗಳ ಪತ್ತಿನೇ ಇಲ್ಲಲ್ಲ? ಹಾ, ನಾನು ಬಂದಾಗಿಂದ ನೋಡಕತ್ತೀನಿ. ಎಲ್ಲಿಗಳ? ಮಾಮನ್ ಜೀವನ ನೆನ್ಸ್ತಂತೇಳಿ ಮಾಮನ್ ನೋಡಕ್ ಹೋಗ್ಯಾಳ ಏನ್ ಮತ್ತೆ?
<laughs> ಆಕೆ ಹಳೆ ಕಾಲದ ಮನುಷ್ಯ, ಹಾಗೆಲ್ಲ ಇಲ್ಲ ಅವರಿಬ್ರು. ನೀಲವನ್ ಕರೆದು ಬರ್ತೀನಿ ಅಂತ ಹೋಗ್ಯಾಳ.
ಯಮ್ಮ, ಮತ್ತ ಸರ್ ಮನ್ಯಾಗ ಕರೆದ್ ಬರ್ಬೇಕಿಲ್ಲ?
ಅಯ್ಯೋ, ನನ್ನ ತಲಿ ಬಂದೇ ಇಲ್ಲ ನೋಡಿ, ಇವ ಎಂತ ತಲಿ ಇರ್ಬೇಕು ನಂದು. ಆತು ತಗೋತಮ್ಮ, ನಾನು ಹೋಗಿ ಕರೆದು ಬರ್ತೀನಿ. ಒಟ್ರು ಮನೆ ಮಂದಿನ ಬರ್ರಿ ಅಂತಿ. ಬಡ ಬಡ ತಯಾರಿ ಮಾಡ್ಕೊರಿ. ನೀವು ಹೋರಿಪ್ಪ, ನೀವು ಹೋಗಿ ನಾ ಹೇಳಿದ್ನಲ್ಲ ಅದನ್ನ ತೊಗೊಂಬರ್ರಿ. ಲಗುನ ಬರ್ಬೇಕು ಮತ್ತೆ. ನಾನು ಒಟ್ಟು ಇದಕ್ಕೆ ಯಾರೋ ಪಾರವ್ರ ಅವ್ರ ಅತ್ತಿಯರ್ನ ಕರೆದು ಬರ್ತೀನಿ ಹೋಗಿ. ಹಾಂ.
ಸುಮ್ಮನೆ ಹುಯಿ ಅಂತ ಯಾರನ್ನೂ ಕರಿಯಕ್ ಹೋಗ್ಬೇಡ್ವಿ, ಸಾಕು. ನಾವು ಅವ್ರ ಮನೆಯವರು ಅಟ, ಇನ್ನೊಬ್ರು ಮುನ್ನೊಬ್ರನ್ನ ಕರಿಯಕ್ ಹೋಗ್ಬೇಡ್ರಿ.
ಏ ಇಲ್ಲ ಯಪ್ಪ. ಯಾ ನೋಡು, ಆಜು ಬಾಜುದಾರನ್ನ ಕರಿಯಂಗಿಲ್ಲ. ಈಗ ನೋಡು, ಅವ್ರು ಬೀಗರು ಕರೀಲಿಕ್ಕಂದ್ರ ತಪ್ಪಾಗತ್ತ. ಮತ್ತು ನೋಡು, ಈ ದೂರಾಗ ಇದ್ಕೊಂಡು ಕರೀಲಿಲ್ಲ ಅಂತೇಳಿ ಅನ್ಸ್ಕೊಳೋದು ಬೇಡ. ಅವ್ರ ನಟ್ ಹೋಗಿ ಕರೆದು ಬರ್ತೀನಿ ಆಟ. ನೀವಟ್ ಹೋಗಿ ಲಗುನ ತೊಗೊಂಬರ್ರಿ. ಏನವ ಅಡಿಗೆ ಪಡಿಗೆ ಒಟ್ಟು ಆತನ? ಲಗು ಲಗು ಮುಗಿಸ್ರಿ.
ಅಡಿಗೆದು ಮಾಡಿದ್ರ ಈಗ ಒಂದ್ ಐದು ಥರದ್ದು ಏನ ಉಂಡಿ ಚಕ್ಲಿ ಅವು ಏನ ಮಾಡಕತ್ತಾರ ಅವರ್. ನಮ್ಗಂಕರು ಅಂತ ಮಾಡಕ್ ಬರಂಗಿಲ್ಲ.
ರಶ್ಮಿ, ಭಾಳ ಬದ್ಲಾಗಿವ ನೀನು. ನೀ ಬದ್ಲಾಗಿದ್ ನೋಡಿ ಭಾಳ ಅಂದ್ರೆ ಭಾಳ ಖುಷಿ ಆತ್ ನೋಡಿ ನನಗೆ.
ನಮ್ಮ ಅತ್ತಿನ ನಾನು ಬದ್ಲು ಮಾಡಿದ್ಲು.
ಸಾಕ್ವಾ ಹಿಂಗ ಅಕ್ಕ ತಂಗಿಯರು ಹಿಂಗ ಕೊನೆಯ ತನಕ ನಡ್ಕೊಂಡು ಹೋರಿ. ನಿಮ್ಮ ಅತ್ತಿಯರ ಗತೆ ನೀವು ಕಚ್ಚಾಡಕ್ ಹೋಗ್ಬೇಡ್ರಿ ಅವ. ನೋಡು, ಅವು ನಾಯಿ ಮಾಡ್ದಂಗೆ ಮಾಡ್ತಾವ ಇಬ್ರು ಅಕ್ಕ ತಂಗಿ. ಏನು ಕಟ್ಕೊಂಡು ಹೋಗಿದ್ದಾವ, ಚಂದ ಇರೋ ಮಟ ಒಟ್ರು ಕೂಡ ನಡ್ಕೊಂಡು ಹೋಗ್ಬೇಕು.
ರಶ್ಮಿ.
ಅತ್ತಿರಿ ನೀವು?
ಹ್ಞೂನವ, ನಾನ ನೋಡು. ಆರಾಮದಿಯಾ? ಆರಾಮದಿರ ತಂಗಿಯರ? ಬರ್ರಿ, ಕುಂದ್ರ ಬರ್ರಿ.
ನಿನ್ನೆ ಫೋನ್ ಮಾಡಿದ್ದೆ ನಾ ಇವರಿಗೆ, ನನಗೇನು ಹೇಳಲೇ ಇಲ್ಲ. ಹೋಗ್ರಿ ನೀವು.
ಹೇ, ನಾನು ಮುಂದೆ ಏನು ಹೇಳಿಲ್ಲ ರಶ್ಮಿ. ಅವ ಮುಂಜಾನೆ ಎದ್ದು ಜಳಕ ಮಾಡಪ್ಪ ಲಗುನ, ರಶ್ಮಿಯರ್ ಊರಿಗೆ ಹೋಗುಣ ಅಂತಂದ್ಲು. ನಾ ಬಂದೆ, ನನಗೂ ಏನು ಗೊತ್ತಿಲ್ಲ, ಫೋನ್ ಹಚ್ಬೇಡ ಅಂತ ಇದ್ಲ ಅವ್ವ.
ಹೌದವ್ವ, ನಾನ ಏನು ಹೇಳ್ಬೇಡ ಅಂತ ಹೇಳಿದ್ನೆ. ನನಗೂ ಬರಬಾರ್ದು ಅನ್ನೋದಿತ್ತು. ನಿಮ್ಮ ಅಕ್ಕದಲ್ಲ ಸುನಂದ, ಮತ್ತು ನೀವು ಒಂದಿಟ್ಟು ಬುತ್ತಿ ರೊಟ್ಟಿ ಮಾಡ್ಕೊಂಡು ಹೋರಿ, ಪಾಪ ರೇಣುಗ ಖುಷಿ ಆಗತ್ತ ಅಂತೇಳಿ ಅಂದ್ಲವ. ಆಕಿ ಅಂದ್ಲು. ಅಂದಿಂದ ನಿನ್ನೀಗ ರಾತ್ರಿ ಅಂದ್ಲು. ರಾತ್ರಿನ ಒಂದಿವ್ಸ ಕಡುಬು ಮಾಡ್ಕೊಂಡು ನಾ ಮುಂಜಾನೆ ಎದ್ದು ಊಟ ಅಡುಗೆ ಮಾಡ್ಕೊಂಡು ಬಂದು ನೋಡು. ನನಗೂ ಅದು ಸರಿ ಅನ್ನಿಸ್ತು. ಪಾಪ ಆಕಿಗೂ ಮನಸ್ನ್ಯಾಗ ಆಸೆ ಇರುತ್ತಲ್ಲ ಅಂತ ಅನಿಸ್ತು. ಪಾಪ ನಿಮ್ಮ ಅಕ್ಕ ಮುಂಜಾನೆ ಎದ್ದು ಎಲ್ಲ ಮಾಡೈತೆ ಯವ್ವ.
ನಮ್ಮ ಸುನಂದಕ್ಕ ಅಂದ್ರೆ ಸುನಂದಕ್ಕ, ಮತ್ತೆ ಅಕ್ಕನ ಕೂಡ ಯಾರ್ರಿ?
ಅಲ್ವೇ ತಂಗಿ, ಆಕಿನೂ ಹೋಟ್ಲಿದ್ದಾಕಿ ಒಬ್ಬೇಕಿನ ಬಿಟ್ಟು ಯಾಕೆ ಬರ್ಬೇಕು ಯವ್ವ? ನಮ್ಮ ಅಣ್ಣನ ಹೆಂಡತಿಗೆ ನೋಡ್ಕೊಂತ ಏನ್ರಿ. ನೀವು ಬಂದಿದ್ದು ಭಾಳ ಅಂದ್ರೆ ಭಾಳ ಖುಷಿ ಆಯ್ತು ನನಗೆ. ಇನ್ನೇ ಈಗ ಮಾತಾಡಕತ್ತಿದ್ದೀವಿ ನೋಡು ನಿಮ್ಮ ವಿಚಾರನ.
ಬಾ ಬದ್ಲಾಗ್ಯಾಳ ನನ್ನ ಮೊಮ್ಮಗಳು ಅಂತ ಅನ್ನಕತ್ತಿದ್ದೆ. ನಮ್ಮ ಅತ್ತಿನ ಕಾರಣ ಇದಕ್ಕೆಲ್ಲ ಅಂತೇಳಿ ಅಂದ್ಲು. ನನ್ನ ಮೊಮ್ಮಗಳನ್ನ ಭಾಳ ತಿದ್ದಿರಿ ನೀವು. ನಮ್ಮ ಮನೆ ವಸ್ತು ನಮ್ಗೆ ಹೆಂಗೆ ಬೇಕೋ ಹಂಗೆ ಇಟ್ಕೋಬೇಕು ನಾವು. ಇಲ್ಲೇ ನಿಂತು ಮಾತಾಡ್ಸಕತ್ತೀವಿ, ಬರ್ರಿ ಅಕ್ಕ, ಬರ್ರಿ ಒಳ ಬರ್ರಿ. ರಶ್ಮಿ ಒಳ ಕರ್ಕೊಂಡು ಹೋಗು, ನಾನು ಇವರು ಸಕುಬಾಯಿಯವ್ರ ಮನೆಗೆ ಹೋಗಿ ಹೇಳಿ ಬರ್ತೀನಿ. ಮಲ್ಲಪ್ಪ ಪರೋ ಬಂದ ಅಂತಲ್ಲ.
ಹ್ಞೂ, ನಿನಗೆ ಹೇಳಿಲ್ಲನ? ನಾನು ಒಂದು ಫೋನ್ ಹಚ್ಚಿ ಹೇಳಿಲ್ಲ ನೋಡು ಬರ್ತೀನಿ ಅಂತೇಳಿ. ಏನೋ ಸರ್ಪ್ರೈಸ್ ಕೊಡ್ಬೇಕಂತೇಳಿ ಬಂದಾರ ಬಿಡು. ಅಷ್ಟು ಯಾಕೆ ಸಿಟ್ಟಿಗೆ ಹೇಳ್ತೀಯಣ್ಣ? ಬರ್ತೀನಿ ಅಂತ ಒಂದು ಮಾತಂದ್ರೆ ಏನಾಕಿತ್ತು? ಏನಾರು ಹಸ್ತ್ ಕಡಿಮೆ ಆಕಿತ್ತನ? ನಾನು ಈಕಿನ ಲಗ್ನ ಆಗೋ ಹುಡುಗ ಹೌದಿಲ್ಲ, ನಾನು ಮುಂದೆ ಒಂದಿಟ್ಟು ಹೇಳ್ಬೋದಿತ್ತಿಲ್ಲ. ಆಯತ್ತಿ, ನೀನು ಮುಂದೆ ಹೇಳಲ್ಲ, ನಾನು ಮುಂದೆ ಹೇಳಿಲ್ಲ.
ಹೋಲ್ ಬಿಡಪ್ಪ, ಅದನ್ನ ಹಿಡ್ಕೊಂಡು ಜಗಳ ತಕೊಂಡ್ ಕೂಡ್ಬೇಡಕ್ಕೆ ಕೂಡ.
ಯತಿ, ಇನ್ನೊಂದು ಇದೈತ್ಲ, ಏನದು ಕುಬ್ಸ ಮಾಡ್ತಾರಂತ, ಅದಕ್ಕೆ ಬಂದಿರ್ಬೇಕಳ ವೈನಿ. ನಿನಗೆ ಹೆಂಗೆ ಗೊತ್ತಾತ್ಲೆ? ನನಗೆ ರೇಣು ಅವ್ರು ಹೇಳಿದ್ರು. ಅವಾಗವಾಗ ನಾನು ಒಂದಿಟ್ಟು ಫೋನ್ ಹಚ್ಚಿರ್ತೀನಿ. ಪಾಪ ಅವ್ರ ಪರಿಸ್ಥಿತಿನೂ ನನಗೂ ಒಂಥರ ಅನಿಸ್ತತಿ. ಅವ್ರು ಹೇಳಿದ್ರು.
ನಾವು ಒಂದಿಟ್ಟು ಹೋಗಿ ಏನಾರ ಮಾಡಿ ಬರ್ಬೇಕಪ್ಪ. ಪಾಪ ಅದರ ಪರಿಸ್ಥಿತಿ ನೋಡಿದ್ರೆ ಕಣ್ಣ ನೀರು ಕಪಾಳಕ್ಕೆ ಬರ್ತಾವು. ಯಾ ಹೆಣ್ಣಿಗೂ ಅಂತ ಪರಿಸ್ಥಿತಿ ಬರಬಾರ್ದು. ನಾವು ಒಂದು ಚಲೋ ಸೀರೆ ತಂದು ಒಂದಿಟ್ಟು ಹೆಚ್ಚಾರ್ದು ಕೊಟ್ಟು ಬಂದ್ಬಿಡೋಣಂತ.
ಒಂದು ನಿಮಿಷ ತಡಿಯತ್ತಿ. ಈ ಮನ್ಯಾಗೆ ಎಲ್ಲ ಎಲ್ಲರಿಗೂ ಗೊತ್ತಿರ್ತತಿ, ನನಗೆ ಏನು ಗೊತ್ತಿರಂಗಿಲ್ಲ. ಯತಿ, ಈ ಸೀರೆ ಕೊಡುನ ರೇಣು ಅವ್ರಿಗೆ.
ಈ ಸೀರೆನ ತಂದೆ ಬಿಟ್ಟೇನಪ್ಪ? ಚಂದ ಐತಿ ಇಳಕಲ್ ಸೀರೆ. ಕೆಂಪು ದಡಿದು ಹಸಿರು ಕಲರು ಚಂದ ಐತಪ್ಪ. ಆತ್ ತಗೋ, ಚಂದ ಭಾಳ ಐತಿ, ತಂದಿದ್ದು ಬೇಸಿ ಆತು. ಇಲ್ಲ ಅಂದ್ರೆ ಮನೆಯಿಂದ ಯಾವ್ದಾರ ಒಂದು ಸೀರೆ ಕೊಡೋದಾಕಿತ್ತು. ತಂಗಿ ಸಕುಬಾಯಿ ಏನ್ ಮಾಡಕತ್ತೀರವಾ? ಓ ಬರ್ರಿ ಬರ್ರಿ ಒಳ ಬರ್ರಿ.
ಬರ್ರಿ ಮರ.
ಮನ್ಯಾಗ ಸಂಕ್ಷಿಪ್ತಾಗಿ ಮತ್ತು ಏನೋ ಒಂದು ಕುಬ್ಸ ಮಾಡಕತ್ತೀವಿ. ಯಾರಿಗೂ ಹೇಳಿಲ್ಲ, ನಾವಟ ನೀವಟ ಕೂಡಿ ಮಾಡೋದು. ನನಗೆ ನಿನ್ನೆ ಹೇಳಾಕ ತಲೆಯಾಗ ಬಂದೇ ಇಲ್ಲಿವ. ಈಗ ಬಂದಿನಂತೆ ತಪ್ಪು ತಿಳ್ಕೊಳಕ್ ಹೋಗ್ಬೇಡ್ರಿ ಮತ್ತೆ. ಎಲ್ಲಾರು ಬರ್ರಿ. ಒಂದ ಮನೆ ಏನಾರ ಅಂತೀರಿ ಅಲ್ಲ, ಮಣಿ ಮುಟ್ಟ ಕರಿಯಾಕ ಬರುವಂಥದ್ದು ಏನೈತಿ? ಒಂದು ಫೋನ್ ಹಚ್ಚಿ ಹೇಳ್ಬಿಟ್ಟಿದ್ರೆ ಮಾತು ಮುಗಿತಿತ್ತು. ಇರ್ಲಿವಾ, ಏಟ ಮಾಡಿದ್ರು ಮುಂದೆ ಈ ಮನೆಗೆ ಹೆಣ್ಣು ಕೊಡಾರಲ್ಲ, ಕರಿಯಬೇಕಾಗತ್ತ. ಉಟ್ರು ಬರ್ರಿ. ತಂಗಿಯರು ಇಲ್ಲಿದಾರ?
ಅವ್ರು ಊರಿಗೆ ಹೋಗ್ಯಾರ್ರಿ. ಅಂದ್ರೆ ಮಳೆ ಆಗೈತಲ್ರಿ, ಬಿತ್ತೋದು ಅದೈತಿ ಹೊಲನ, ಅದಕ್ಕೆ ಹೋಗ್ಯಾರ. ಮೊದ್ಲೇಕ ಒಬ್ರಿಗೆ ಹಾಕಿದ್ದೀವಿ ರೀ ಹೊಲನ. ಅವ್ರು ಏನಂದ್ರು, ಬೇಡ ಹಂಗತಿ ಇನ್ನೊಬ್ರಿಗೆ ಹಾಕಿದ್ವಿ ಅಂದ್ರೆ ಅವರು ಏಟಾಗುತ್ತೋ ಏಟು ಹೋಗುತ್ತೋ ಬರುತ್ತೋ, ನಾವ ನೋಡ್ಕೊಂಡು ಹೋಗೋಣ ಅಂಥೇಳಿ ಅದನ್ನು ಬಿಟ್ಟು ತಾವ ಬಿತ್ಸಾಕತ್ತಾರ್ರಿ. ಅಲ್ಲಿ ಅದಾರ್ರಿ ಅವರು.
ಹೌದು ಬಿಡಪ್ಪ, ಹಾಳು ಮಾಡಿದ್ದ ಹಾಳಂತ ಬೇಷ್ ಆತ್ ತಗೋರಿ. ಒಟ್ರು ಬರ್ಬೇಕ, ತಪ್ಸದ ಬರ್ರಿ. ಮನೆ ಎಷ್ಟ್ ಮಂದಿನ ಬರ್ಬೇಕು ನೋಡು. ಯಾರು ತಪ್ಸೋ ಹಂಗಿಲ್ಲ.
ಆಮಾರ ಈ ಸದ್ಯಕ್ಕೆ ಬರ್ತೀನಿ ರೀ ನಾನು.
ಚಲೋ ಆಕತ್ ನೋಡು ನನ್ನ ಮೊಮ್ಮಗನ, ಬಂದ್ಬಿಡು. ಒಂದಿಟ ಹೂವಿಂದು ಪಾಯಿಂದು ಅಲಂಕಾರ ಮಾಡೋದು ಇವು ಹುಡುಗರು ಅವು ಎಡ್ಡ ಆಗ್ಯಾವು. ನೀನಟ್ಟು ಬಂದೇನ ಬೇಸಿ ಆಕತಿ ಬಾ ಹಂಗಾದ್ರ.